ಸ್ನೇಹಿತರೆ ನಮಸ್ಕಾರ, R N five news ಚಾನಲ್ಗೆ ಸ್ವಾಗತ. ಇಂದು ಯಾದಗಿರಿಯ ಪತ್ರಿಕಾ ಭವನದಲ್ಲಿ ಮಾಜಿ ಮಂತ್ರಿಗಳಾಗಿರುವಂತಹ ಬಾಬುರಾವ್ ಚಿಂಚನಸೂರ್ ಅವರು ಗುರುಮಠಕಲ್ ಶಾಸಕ ಶರಣಗೌಡರ ವಿರುದ್ಧ ಮಾತನಾಡಿದ್ದಾರೆ. ಅವರು, ನಾನು ಯಾರತ್ರ ಆದರೂ ಲಂಚ ತೆಗೆದುಕೊಂಡಿದ್ದು ಸಾಬೀತು ಮಾಡಿದರೆ ನಾನು ರಾಜಕೀಯದಿಂದ ನಿವೃತ್ತಿ ಹೊಂದುತ್ತೇನೆ, ಶರಣಗೌಡನವರ ಪಾಪದ ಕೊಡ ತುಂಬಿದೆ ಎಂದು ಹರಿಹಾಡಿದ್ದಾರೆ. ಅವರು ಸಾಬೀತು ಮಾಡಲಿಲ್ಲ ಅಂದರೆ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತಾರೆ ಎಂದು ಸವಾಲು ಹಾಕಿದ್ದಾರೆ. ಬನ್ನಿ ನೋಡೋಣ. ನಾನು ಅವನನ್ನು ಬಿಡುವುದಿಲ್ಲ ಎಂದು ಏಕವಚನದಲ್ಲಿಯೇ ಟಕ್ಕರ್ ನೀಡಿರುವಂತಹ ಮಾಜಿ ಮಂತ್ರಿಗಳು, ಬನ್ನಿ ನೋಡೋಣ.
ತುಂಬ್ಯದ ಈ ಪಾಪ ಕೂಡ ಹೊಡಿತದ ಪಾಪ ಅಂತ ಜನ ಏನ್ ಮೋಸ ಮಾಡ್ತಾರೆ. ಬರೀ ಜನ ಸುಳ್ಳಾಡಿ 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 ಜನರು ಗೊತ್ತಾಗಿದೆ. ಇವ ಸುಳ್ಳು ಎಮ್ ಎಲ್ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಏ ಸುಳ್ಳು ಎಮ್ ಎಲ್ ಅಂತ ಗೊತ್ತಾಗಿದೆ. ಚೆನ್ನಾಗಿ ಕಾಯ್ತದ ಮುಂದಿನ ಸಲಕ್ಕೆ ಅವ್ರಿಗೆ ಪಾಠ ಪಾಠಕ್ಕೆಲ್ಲ ನಾವೆಲ್ಲರೂ ಸೇರಿ ಅವ್ರಿಗೆ ಪಾಠ ಕಲಿಸ್ಬೇಕು. ನಾನು ಬಿಡೋದಿಲ್ಲ. ಸುಳ್ಳು ಆರೋಪ ಮಾಡಿದ್ರೆ ನಮ್ಗೆ ಆತ್ಮದ ಬೆಂಕಿ ಹತ್ತ. ಸುಳ್ಳು ಆರೋಪ ಮಾಡಿ ಸಲುವಾಗಿ ನಮ್ಮ ಆತ್ಮದ ಬೆಂಕಿ ಹತ್ತ. ನಾವಿನ್ನು ಬಿಡೋದಿಲ್ಲ ಅವ್ರಿಗೆ. ಈಗ ಅವನಿಗೆ ಮನೆಗೆ ಕಳ್ಸೋ ತನಕ ಅವನಿಗೆ ಅವ್ನ ಪಾಪಕ್ಕೆ ತುಂಬಿದ ಅವ್ನಿಗೆ ಮನೆಗೆ ಕಳ್ಸೋ ತನಕ ಬಿಡೋದಿಲ್ಲ. ಒಂದೇ ಮಾತು, ಅವ ಅಪ್ಪ ಹುಟ್ಟಿನಂದ್ರೆ ಯಾರು ರೊಕ್ಕ ಕೊಟ್ಟರು ಸುಬೂತ್ ಮಾಡಬೇಕು. ಸುಬೂತ್ ಮಾಡಿದ್ರೆ ಅವ ಎಮ್ ಎಲ್ ಎ ರಾಜೀನಾಮೆ. ಅವನು ಸುಬೂತ್ ಮಾಡಿ ನಾ ಪಾರ್ಟಿಗೆ ನಾನು ನಿಲ್ತಾರೆ. ನಮಗೆಲ್ಲ ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಿಯಾಂಕ ಖರ್ಗೆ ಅವರು ಪ್ರಭಾವಿ ನೇತ ಇದ್ದಾರೆ, ಧೀಮಂತ ನಾಯಕ ಇದ್ದರು, ಮುಸ್ತದಿ ನಾಯಕ ಇದ್ದಾರೆ, ಅವ್ರ ಮೇಲೂ ಟೀಕೆ ಮಾಡಿದ್ದಾರೆ. ಎಂ.